ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಬಿಡೆವು, ಬಿಡೆವು, ಪರಿಹಾರ ಬಿಡೆವು, ಬಿಡೆವು, ಬಿಡೆವು. ನಮ್ಮ ಪರಿಹಾರ, ನಮ್ಮ ಪರಿಹಾರ, ನಮ್ಮ ಪರಿಹಾರ. ಹಿಂಗೊಂದು ಇಟ್ಕೊಂಡು ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಸ್ವಾಧೀನ ಆಗಿರುವ ಗಡಿಭಾಗದ ಚುಕ್ಕನಹಳ್ಳಿ ಸರ್ವೆ ನಂಬರ್ ಮೂವತ್ತೈದರಲ್ಲಿನ ಚಿತ್ತೂರು ಪಿ ಡಿ ಖಾತೆಯಲ್ಲಿರುವ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರ ಎರಡನೇ ಕಂತಿನ ಮರಗಿಡಗಳ ಪರಿಹಾರವನ್ನು ವಿತರಣೆ ಮಾಡುವಂತೆ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಖಾತೆದಾರರಿಗೆ ಜಮಾ ಮಾಡಬೇಕಂತೇಳಿ ನಿರ್ಲಕ್ಷ್ಯ ಮಾಡುತ್ತಿದ್ದಂತಹ ಈ ಒಂದು ಚಿತ್ತೂರು ಸೈಟ್ ಇಂಜಿನಿಯರ್ ಕಾರ್ತಿಕ್ ವಿರುದ್ಧ ಕ್ರಮ ಕೈಗೊಂಡು ನೊಂದ ರೈತರ ನೊಂದ ರೈತರ ಪರಿಹಾರವನ್ನು ಬಿಡುಗಡೆ ಮಾಡಬೇಕಂತೇಳಿ ಇದೇ ತಿಂಗಳು ಜುಲೈ ಮೂರನೇ ತಾರೀಕು ಗುರುವಾರದಿಂದ ಆಹೋರಾತ್ರಿ ಅಂದ್ರೆ ಜಾನುವಾರುಗಳು ಮತ್ತೆ ಕೋಳಿಗಳು, ನಾಯಿಗಳು, ಹಂದಿಗಳ ಸಮೇತ ಈ ಒಂದು ರಸ್ತೆ ಕಾಮಗಾರಿಯಲ್ಲಿ ಹೋರಾಟ ಮಾಡ್ತೇವೆ, ನಮ್ಗೆ ಯಾವುದೇ ಪೊಲೀಸು ಅನುಮತಿನೂ ಬೇಡ, ನಮ್ಮ ರಕ್ಷಣೆಯೂ ಬೇಡ ಅಂತೇಳಿ ನೊಂದ ರೈತರಿಂದ ಆ ಒಂದು ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಸಂಬಂಧಪಟ್ಟ ಮಾನ್ಯ ಜನಪರ ಮತ್ತು ರೈತಪರ ಕಾಳಜಿ ಇರುವಂತ ಮಾನ್ಯ ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳಾದ MULBAGAL ತಾಲೂಕು ದಂಡಾಧಿಕಾರಿಗಳು ಸೂಚನೆ ಮಾಡಿ ರಸ್ತೆಗೆ ಬಂದಿದ್ರು. ಅವರ ಜೊತೆ ನಮ್ಮ ಗ್ರಾಮಾಂತರ ಆರಕ್ಷಕ ಉಪನಿರೀಕ್ಷಕರಾದ ಅರುಣ್ ಗೌಡರು ಬಂದಿದ್ರು, ಮತ್ತೆ ಚಿತ್ತೂರು ಸೈಟ್ ಇಂಜಿನಿಯರು ಕಾರ್ತಿಕ್ ರೆಡ್ಡಿ ಅವರು ಬಂದಿದ್ರು. ಈ ಒಂದು ವಿಚಾರವಾಗಿ ಇದೇ ರಸ್ತೆಯಲ್ಲಿ ಆ ಮಾತುಕತೆ ಅಂದ್ರೆ ಹಗ್ಗ ಜಗ್ಗಾಟ ನಡೆದು ನಮಗೆ ಪರಿಹಾರ ಬೇಕು, ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳಿದಾಗ ಮಾನ್ಯ ತಹಸೀಲ್ದಾರ್ ಅವರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ಅದರಂತೆ ಅವರಿಗೆ ಚಿತ್ತೂರು ಪಿ ಡಿ ಪರವಾಗಿ ಬಂದಿದ್ದ ಸೈಟ್ ಇಂಜಿನಿಯರ್ಗೆ ನೇರವಾಗಿ ಒಂದು ಎಚ್ಚರಿಕೆ ನೀಡಿದರು, ನೀವು ನಾಲ್ಕನೇ ತಾರೀಕು ಒಳಗಡೆ ರೈತರ ಸಮಸ್ಯೆಯನ್ನು ಬಗೆಹರಿಸಿ ಅಂತೇಳಿ. ಆದರೂ ಸಹ ನಾವಿಲ್ಲಿ ನೊಂದ ರೈತರು ಮತ್ತು ರೈತಪರ ಹೋರಾಟಗಾರರು ಆಯ್ತು ಮೇಡಮ್, ಏಳನೇ ತಾರೀಕುವರೆಗೂ ನಾವು ಸಮಯ ಕೊಡ್ತೀವಿ, ಏಳನೇ ತಾರೀಕು ಸಾಯಂಕಾಲ ಒಳಗಡೆ ರೈತರ ಹಣವನ್ನು ಬಿಡುಗಡೆ ಮಾಡಬೇಕು. ಅವ್ರು ಯಾರ ಹತ್ರ ಮಾತಾಡ್ತಾರೋ ಯಾರ ಹತ್ರ ಮಾತಾಡ್ತಾರೋ ನಮ್ಗೆ ಬೇಕಾಗಿಲ್ಲ, ನಮ್ಮ ಬಿಡ ಹಣ ಬಿಡುಗಡೆ ಮಾಡಿಲ್ಲ ಅಂದ್ರೆ ಮಂಗಳವಾರ ಅಂದ್ರೆ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರ ಮತ್ತೆ ನಾವು ರಸ್ತೆಗೆ ಬರ್ತೀವಿ, ಜಾನುವಾರುಗಳ ಸಮೇತ ಬರ್ತೀವಿ. ದಯವಿಟ್ಟು ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಜಿಲ್ಲಾಡಳಿತ, ತಾಲೂಕಾಡಳಿತ, ಪೊಲೀಸ್ ಇಲಾಖೆ ಪರಿಗಣಿಸಿ ನೊಂದ ರೈತರಿಗೆ ಬಿಡುಗಡೆ ಆಗಬೇಕಾದಂತ ಒಂದು ಕೋಟಿ ಹದಿನೇಳು ಲಕ್ಷ ಅರವತ್ತೈದು ಸಾವಿರ ಚಿತ್ತೂರು ಪಿ ಡಿ ಖಾತೆಯಲ್ಲಿರೋ ಹಣವನ್ನು ಬಿಡುಗಡೆ ಮಾಡಿ ನೊಂದ ರೈತರು ಮತ್ತೆ ರೈತ ಸಂಘದವರವರು ಪದೇ ಪದೇ ರಸ್ತೆಗೆ ಬರುವ ಒಂದು ಆ ಹೋರಾಟಕ್ಕೆ ಬರುವುದನ್ನು ತಪ್ಪಿಸಬೇಕಂತೇಳಿ ಈ ಮೂಲಕ ಮನವಿ ಮಾಡಿದ್ದೀವಿ. ಅದರ ಜೊತೆಗೆ ಎಲ್ಲರೂ ಒಗ್ಗಟ್ಟಿಂದನೇ ಕೇಳಿದೀವಿ. ಯಾಕಂದ್ರೆ ನಾವು ನಾಲ್ಕನೇ ತಾರೀಕು ಕೇಳಿದ್ವಿ, ಏಳನೇ ತಾರೀಕೊಳಗಡೆ ನಾವೆಲ್ಲ ರೈತರು ಮತ್ತೆ ರೈತ ಸಂಘದವರು ಚರ್ಚೆ ಮಾಡಿ ಹೇಳಿದೀವಿ. ಯಾಕಂದ್ರೆ ಇದು ತಾರ್ಕಿಕ ಅಂತ್ಯ ಕಾಣಿಸ್ತದೆ, ಈ ಪ್ರಕರಣ ಅಂತ್ಯ ಕಾಣಿಸ್ತದೆ ಅಂತೇಳಿ ನಾವು ಭರವಸೆ ಇಟ್ಟಿದ್ವಿ. ಯಾಕಂದ್ರೆ ತಹಸೀಲ್ದಾರು ಇಲ್ಲಿಗೆ ಬಂದಿದ್ದಾರೆ, ತಹಸೀಲ್ದಾರ್ ಅವರು ಮಾತುಗೂ ಬೆಲೆ ಕೊಡಿಲ್ಲ ಅಂದ್ರೆ ಎಂಟನೇ ತಾರೀಕಿಂದ ನಮ್ಮನ್ನು ಜೈಲಿಗೆ ಹಾಕಿರೋ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಈ ಕಾಮಗಾರಿ ಮಾಡಬಾರ್ದು. ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರೈತರೇ ಹೊಸ ಕಾನೂನು ಜಾರಿ ಮಾಡ್ತೀವಿ. ಈ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಚಿತ್ತೂರು ಪಿ ಡಿ ಅವರಾಗ್ಲಿ ಮತ್ತು ಗುತ್ತಿಗೆದಾರರಾಗಲಿ.
ವಾಹನಗಳ ಸಂಚಾರವಾಗುವುದು ಇದು ಮಾಡಬಾರ್ದು ಅಂತೇಳಿ ಹೊಸ ಸೆಕ್ಷನ್ ಅನ್ನು, ಅಂದ್ರೆ ನಿಷೇಧಿತ ಪ್ರದೇಶ ಅಂತೇಳಿ ನಾವು ಘೋಷಣೆ ಮಾಡುವ ಒಂದು ಎಚ್ಚರಿಕೆಯನ್ನು ಚಿತ್ತೂರು ಪಿ ಡಿ ಅವರು ನೀಡ್ತಾ ಇದ್ದೀವಿ.